ನಮಸ್ಕಾರ ಕರ್ನಾಟಕ. ಎಲ್ಲರೂ ಕೆಟ್ಟವರಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಅದು ನಿಮಗೆ ಕೊಡ್ತಾ ಇದ್ದೇನೆ. ಏನಪ್ಪ, ಸರ್ಕಾರಿ ಶಾಲೆಗಳು ಎಲ್ಲವೂ ಕೆಟ್ಟಿರ್ತಕ್ಕಂಥ ಅಲ್ಲ ಅನ್ನೋದಕ್ಕೆ ಇದೊಂದು ಬಹಳ ಸೀದಾ ಉದಾಹರಣೆ. ಎಲ್ಲಿದೆ ಈ ಶಾಲೆ? ಇದು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಶಿವೂರು ಗ್ರಾಮದ ಜಮೀನಲ್ಲಿ, ಅಡವಿಯಲ್ಲಿದೆ. ಈ ಕಡೆ ಕುಡಿಗನೂರು ಒಂದಿಷ್ಟು ಕಿಲೋಮೀಟ್ರ್, ಈ ಕಡೆ ಶಿವೂರು ಒಂದಿಷ್ಟು ಕಿಲೋಮೀಟ್ರ್. ಇದು ಸರ್ಕಾರಿ ಪ್ರೌಢಶಾಲೆ, RMSA school ಇದು. ಅಲ್ಲಿ ಹೆಡ್ ಮಾಸ್ಟರ್ ಆಗಿ ಗೈಬು ಸಾಹೇಬ್ ಆಳಂದ್ ಅವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅಲ್ಲಿ ಇರ್ತಕ್ಕಂಥ ಶಿಕ್ಷಕರ ಒಂದು ವೃಂದ ಏನಿದೆ ಭಾಳ ಚೆನ್ನಾಗಿದೆ, ಬಹಳ ಕ್ರಿಯೇಟಿವ್ ಇದ್ದಾರೆ. ಈ ಒಂದು ಏನು ಪ್ರೈವೇಟ್ ಸ್ಕೂಲ್ಗಳಿವೆ, ಖಾಸಗಿ ಶಾಲೆಗಳಿಗೆ ಸಡ್ಡು ಹೊಡೆದು ಕಾಂಪಿಟೇಷನ್ ಮಾಡ್ತಕ್ಕಂಥ ಒಂದು ಶಾಲೆ ಎಂದರೆ ತಪ್ಪಾಗಲಾರದು. ಇದು ನಮ್ಮ ಕ್ಯಾಮ್ರಾ ಕಂಡಂತೆ ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತೇವೆ. ರಸಪ್ರಶ್ನೆ ಯಾರು ಅಟೆಂಡ್ ಮಾಡ್ತೀರಿ? ಸರ್, ತಮ್ಮ ಹೆಸರು? ಯಾವ ಸಬ್ಜೆಕ್ಟಲ್ಲಿ ಟೀಚರ್? ಗಣಿತ. ಏನು ಮಾಡ್ತಾ ಇದ್ದೀರಿ ಇದು?
ರಸಪ್ರಶ್ನೆ ಕಾರ್ಯಕ್ರಮ. 2025-26ನೇ ಸಾಲಿನ ರಸಪ್ರಶ್ನೆ ಕಾರ್ಯಕ್ರಮ ಸರ್. 8, 9, 10ನೇ ತರಗತಿಯ ಮಕ್ಕಳಿಗೆ ಸೇರಿಸ್ಕೊಂಡು ಗುಂಪುಗಳನ್ನು ಮಾಡಿ ಇಲ್ಲಿ ಆರು ಗುಂಪುಗಳನ್ನು ಮಾಡಿವಿ ಸರ್. ಆರು ಗುಂಪಿಗೆ ಪ್ರತಿ ಒಂದು ಗುಂಪಿಗೆ ನಾವು ನಾಲ್ಕು ಸುತ್ತುಗಳನ್ನು ಮಾಡಿವಿ ಸರ್. ನಾಲ್ಕು ಸುತ್ತಿಗೆ ಒಂದು ಐದು ಸುತ್ತುಗಳು ನೇರ ಪ್ರಶ್ನೆಗಳು, ಒಂದು ಸುತ್ತು ಮೈನಸ್ ಸುತ್ತು ಅಂತ ಮಾಡಿವಿ ಸರ್. ಮತ್ತು ಫೈನಲ್ ಆರು ಸುತ್ತುಗಳು ಆರು ಸಬ್ಜೆಕ್ಟಿಗೆ ಬೇರೆ ಬೇರೆ ಸ್ಪೆಷಲ್ ಇರೋರ ಹೆಸರುಗಳಲ್ಲಿ ಇಡ್ತೀವಿ ಸರ್. ಅದರ ಗೆದ್ದ ಟೀಮನ್ನು ಲಾಸ್ಟಿಗೆ ಆಯ್ಕೆ ಮಾಡ್ತೀವಿ.
Okay, thank you.
How many vowels are in? Very easy question. Sentence, full sentence direct answer. How many vowels are in English grammar? Vowels. How many vowels are in English grammar? How many vowels are in English grammar? There are five vowels are in English grammar. Right answer, sir.
ನಾಲ್ಕು, ನಾಲ್ಕು.
ನಾಲ್ಕನೇ ಗುಂಪಿಗೆ sir. Next questions.
Next question. Who is the author of the Upagupta poem? Upagupta. Rabindranath Tagore. Answer is correct, sir.
ಮಕ್ಕಳಿಗೆ ಕ್ಲಾಸಿಂದ ಹೊರಗೆ ಕೂಡಿಸಿ ಗುಂಪುಗಳನ್ನು ಮಾಡಿ ರಸಪ್ರಶ್ನೆಗಳನ್ನು ಕೇಳಿ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥ ಗುಂಪುಗಳಿಗೆ ಅಂಕಗಳನ್ನು ಕೊಟ್ಟು ಮಕ್ಕಳಲ್ಲಿ ವಿದ್ಯೆಯ ಚಿಲುಮೆಯನ್ನು ಚಿಮ್ಮುವಂತೆ ಮಾಡ್ತಕ್ಕಂಥ ಶಿಕ್ಷಕರು ಎಲ್ಲಾದರೂ ನಾವು ಕಂಡಿದ್ದೀವಿ ಅಂದರೆ ಅದು ಶಿವೂರ್ RMS ಪ್ರೌಢಶಾಲೆಯಲ್ಲಿ ಅಂತ ಹೇಳ್ಬೋದು. ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತೀವಿ. ಬಹಳ ನಿಖರವಾಗಿ ಮಕ್ಕಳು ಬಹಳ ಒಂದು ಚತುರತೆಯಿಂದ, ಬಹಳ ಒಂದು ಖುಷಿಯಿಂದ ಅಲ್ಲಿ ಆ ಒಂದು ರಸಪ್ರಶ್ನೆಯಲ್ಲಿ ಪಾಲ್ಗೊಂಡಿದ್ದನ್ನು ನಾವು ಕಂಡಿದ್ದೇವೆ. ಅಲ್ಲಿ ಶಿಕ್ಷಕರು ಕೂಡ ಅಷ್ಟೇ ಒಳ್ಳೆಯ ಬಿಲ್ಡಿಂಗ್ ಇದೆ. ಸುಮಾರು ಒಂದು 10-15 ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಬಿಲ್ಡಿಂಗ್, ಒಳ್ಳೆಯ ಬಿಲ್ಡಿಂಗ್ ಇದೆ. ಬಟ್ ಅದಕ್ಕೆ ಬಣ್ಣ ಸುಣ್ಣ ಇಲ್ಲ, ಬಿಕೋ ಅಂತ ಇದೆ. ಅಲ್ಲಿ ವಿಶೇಷವಾಗಿ ಯಾವುದೇ ಸರ್ಕಾರದ ಸೌಲಭ್ಯಗಳು ಕೊಟ್ಟಿಲ್ಲ ಅಂದರೂ ಕೂಡ ತಪ್ಪಾಗಲ್ಲ. ಸುಮಾರು 2 ಎಕರೆ ಜಮೀನು ಶಿವೂರು ಗ್ರಾಮದ ಗ್ರಾಮಸ್ಥರು ನಮ್ಮ ಮಕ್ಕಳಿಗೆ ಶಾಲೆ ಇರಲಿ ಅಂತಕ್ಕಂಥ ವಿಚಾರಕ್ಕಾಗಿ ಕಾಂಟ್ರಿಬ್ಯೂಷನ್ ಮಾಡಿ ಖರೀದಿ ಮಾಡಿ ಕೊಟ್ಟಿರ್ತಕ್ಕಂಥ ಜಮೀನು. ಅಲ್ಲಿ ಸುಮಾರು 10 ವರ್ಷ ಶಾಲೆ ನಡೀತಾ ಇದೆ. ಬಹಳ ವಿಷಾದನೀಯ ಸಂಗತಿ ಎಂದರೆ ಅಲ್ಲಿ ರಸ್ತೆ ವ್ಯವಸ್ಥೆ ಇಲ್ಲ. ಮಕ್ಕಳು ಕಲ್ಲು ಮುಳ್ಳುಗಳಲ್ಲಿ ಬಂಡಿ ದಾರಿಯಲ್ಲಿ ನಡೆದುಕೊಂಡು ಬರಬೇಕು. ಹೀಗಿರುವಾಗ ಅಲ್ಲಿ ರಸ್ತೆ ಆಗಲಿಲ್ಲ. ಯಾಕೆ? ಆ 2 ಎಕರೆ ಜಮೀನಿಗೆ ಕಂಪೌಂಡ್ ಇಲ್ಲ, ಶೌಚಾಲಯ ಒಂದು ಕಟ್ಟೋಗಿದ್ದಾರೆ ನಿರ್ಲಕ್ಷ್ಯದಿಂದ, ಅದು ಇಲ್ಲ. ಈಗ ಇನ್ನೊಂದು ಕಟ್ತಾ ಇದ್ದಾರೆ. ಅದು ಏನೋ ಮಕ್ಕಳಿಗೆ ಅನುಕೂಲಕ್ಕಾಗಿನೋ ಅಥವಾ ಅದನ್ನು ಕಟ್ಟದಂಗೆ ಮಾಡಿ ಬಿಲ್ ತಗೊಂಡು ಹೋಗೋದಕ್ಕೂ ನನಗೆ ತಿಳಿದಿಲ್ಲ. ಆದ್ದರಿಂದ ಈ ಮತಕ್ಷೇತ್ರದ, ಅಫಜಲ್ಪುರ್ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ MY Patil ಸಾಹೇಬರಿಗೆ ಮನವಿ ಮಾಡ್ತೇನೆ. ಜೊತೆಗೆ ಕ್ರಿಯಾಶೀಲರಾಗಿರ್ತಕ್ಕಂಥ ಅವರ ಚಿರಂಜೀವಿ ಇದ್ದಾರಲ್ಲ ಅರುಣ್ ಕುಮಾರ್ ಎಂ ಪಾಟೀಲ್ ಅವರು, ದಯವಿಟ್ಟು ಈ ಶಾಲೆಗೆ ಒಂದು ಭೇಟಿ ನೀಡಿ ಆ ಶಾಲೆಗೆ ಏನೇನು ಬೇಕು ಅದನ್ನು ಒದಗಿಸಿ ಆ ಒಂದು ತಮ್ಮ ತಮ್ಮ ತವರು ಮನೆಯಂತೆ ಇರ್ತಕ್ಕಂಥ ಶಿವೂರು ಕುಡಿನೂರು ಗ್ರಾಮದ ಮಕ್ಕಳಿಗೆ ಶಿಕ್ಷಣ ಚೆನ್ನಾಗಿ ಒದಗಿಸಲಿಕ್ಕೆ ಒಳ್ಳೆಯ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಅನುಕೂಲ ಮಾಡಿಕೊಡ್ತೀರಿ. ಮುಂದೆ ನಿಮಗೆ ಭವಿಷ್ಯದಲ್ಲಿ ದೇವರು ಒಳ್ಳೆಯದು ಮಾಡಬಹುದು.
ಎಂಥ ನೀರಿದೆ ಅಲ್ಲಿ, ಬೋರಿಂದಲೇ ನೀರು ಮಕ್ಕಳು ಕುಡಿತಾರೆ, ಫಿಲ್ಟರ್ಗಿಂತ ಜಾಸ್ತಿ ಚೆನ್ನಾಗಿದೆ. ಮತ್ತೊಮ್ಮೆ ನಿಮಗೆ ಮನವಿ ಮಾಡೋದೇನೆಂದರೆ, ಈ ಶಾಲೆಗೆ ಮೂಲಭೂತ ಸೌಕರ್ಯ ಒದಗಿಸಲಿಕ್ಕೆ ಅಲ್ಲಿನ ಶಾಸಕರು ಮನಸ್ಸು ಮಾಡಬೇಕು, ಶಾಸಕರ ಪುತ್ರರು ಕೂಡ ಮನಸ್ಸು ಮಾಡಬೇಕು. ಮನಸ್ಸು ಮಾಡಿ ಒಳ್ಳೆಯ ಒಂದು ಸವಲತ್ತನ್ನು ಒದಗಿಸಿಕೊಟ್ಟು ಅಲ್ಲಿ ಅಂಥ ಒಂದು ಅಡವಿಯಲ್ಲಿ ಬಹಳ ಶುದ್ಧವಾಗಿರ್ತಕ್ಕಂಥ ವಾತಾವರಣದಲ್ಲಿ ಶಾಲೆ ಇದೆ. ಅಲ್ಲಿ ಶಿಕ್ಷಕ ವೃಂದವೂ ಕೂಡ ಚೆನ್ನಾಗಿದೆ. ಅವರಿಗೆ ಅನುಕೂಲ ಮಾಡಿಕೊಟ್ಟು ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡುವ ಹಾಗೆ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.